ಅದಕ್ಕೆ ಮುಂಚೆ ಪದ್ಮಲತಾ ಸಾವಾಗಿರೋದು ನಿಜ, ವೇದವಲ್ಲಿ ಅವರು ಟೀಚರ್ ಅವರು ಅವರ ಸಾವಾಗಿರೋದು ನಿಜ. ಪಟ್ಟಭದ್ರರು ಪ್ರಭಾವಿಗಳು ಜನರ ಧ್ವನಿಯನ್ನ ದಬ್ಬಾಳಿಕೆಯಿಂದ ಮುಚ್ಚಿಸಬಹುದು. ಸತ್ತಂತ ಹೆಣ್ಣು ಮಕ್ಕಳ ನ್ಯಾಯದ ವಿಚಾರ ಅಲ್ಲಿ ಚರ್ಚೆ ಆಗ್ತಾ ಇಲ್ಲ. ಯಾರು ಅಪರಾಧಿ ಅಲ್ಲ ಅನ್ನೋದನ್ನ ಸಾಬೀತು ಮಾಡ್ಲಿಕ್ಕೆ ಅತ್ಯಂತ ಆತುರ ಆತುರವಾಗಿ ಅನೇಕ ಬಗೆಯ ಶಕ್ತಿಗಳು ಸಮಾಜದಲ್ಲಿ ಇವತ್ತು ಸಕ್ರಿಯ ಆಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ದಿನೇ ದಿನೇ ಹೊಸ ಹೊಸ ರೀತಿಯ ಆಯಾಮಗಳು, ಚರ್ಚೆಗಳು ಶುರುವಾದ ಬೆನ್ನಲ್ಲೇ ನ್ಯಾಯಕ್ಕಾಗಿ ಹೋರಾಟ ಸಂಬಂಧಪಟ್ಟಂತೆ ಕೊಂದವರು ಯಾರು ಅನ್ನುವಂತಹ ಅಭಿಯಾನವನ್ನ ಶುರು ಮಾಡಿರುವಂಥದ್ದು ವಿವಿಧ ಮಹಿಳಾ ಸಂಘಟನೆಗಳು. ಇವತ್ತು ಬೆಂಗಳೂರಿನಲ್ಲಿ ಕೂಡ ಈ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಸಮಾಲೋಚನೆ ಸಭೆ ಆಯಿತು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಧರ್ಮಸ್ಥಳ ಪ್ರಕರಣದಲ್ಲಿ ಮುಂಚಿನಲ್ಲೂ ಕೂಡ ಹೋರಾಟದಲ್ಲಿ ಇರುವಂಥವರು ಮಲ್ಲಿಗೆ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಇವತ್ತು ಕೊಂದವರು ಯಾರು ಅಂತ ಅಭಿಯಾನವನ್ನು ಶುರು ಮಾಡಿರುವಂಥದ್ದು, ಯಾಕೆ ಈ ಅಭಿಯಾನ ಶುರುವಾಯಿತು?
ನಮಸ್ಕಾರ. ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಬೇರೆ ಹಲವಾರು ಹೊಸ ಆಯಾಮಗಳು ಬಂದಿರಬಹುದು. ಆದರೆ ನಾವಿವತ್ತು ಏನು ಪ್ರಶ್ನೆ ಎತ್ತುತ್ತಾ ಇದ್ದೀವಿ, ಇದು ಮಹಿಳಾ ಸಂಘಟನೆಗಳ ಮಟ್ಟಕ್ಕೆ, ಮಹಿಳಾ ಚಳವಳಿಯ ಮಟ್ಟಕ್ಕೆ ಬಂದ್ರೆ ಇದು ಹೊಸ ಪ್ರಶ್ನೆ ಅಲ್ಲ. ಯಾಕಂದ್ರೆ ಒಂದು ಘಟನೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆಸುವಂಥದ್ದು, ಅವ್ರನ್ನ ಶೋಷಣೆಗೆ ಗುರಿ ಮಾಡುವಂಥದ್ದು ನಡೆದ್ರೆ ಆ ತಕ್ಷಣದಲ್ಲಿ ಇಡೀ ಒಂದು ಪ್ರಭುತ್ವದ ಮೆಷಿನರಿ ಆಕ್ಟಿವ್ ಆಗತ್ತೆ. ಸಮಾಜದಲ್ಲಿರೋ ಬಗೆ ಬಗೆಯ ಬಲಾಢ್ಯವಾದಂಥ ಏನೆಲ್ಲ ಯಂತ್ರಾಂಗಗಳಿದಾವೆ ಅವೆಲ್ಲವೂ ಕೂಡ ಚಲಾವಣೆ ಆಗ್ತವೆ. ಎಲ್ಲ ಥರದ ವಿಚಾರಗಳು ಚರ್ಚೆಗೆ ಬರುತ್ತೆ, ಅದರಲ್ಲಿ ಎಲ್ಲದೂ ಮುನ್ನೆಲೆಗೆ ಬರುತ್ತೆ. ಆದರೆ ನೊಂದಂಥ ಹೆಣ್ಣು ಮಕ್ಕಳ ವಿಚಾರ ಏನಿದೆಯೋ, ಅವ್ರಿಗೆ ನ್ಯಾಯ ಸಿಕ್ಕಬೇಕಾದಂಥ ವಿಚಾರ ಏನಿದೆಯೋ ಅದು ಮಾತ್ರನೇ ಸದಾ ಕಾಲ ಮೂಲೆಗೊತ್ತಲ್ಪಡುತ್ತೆ ಮತ್ತು ಅದನ್ನು ಹಿನ್ನೆಲೆಗೆ ಸರಿಸಲಾಗತ್ತೆ. ಇದೊಂದು ವ್ಯವಸ್ಥಿತವಾಗಿ ನಡೀತಾ ಬಂದಿರುವಂಥ ಒಂದು ವಿಚಾರ. ಇವತ್ತು ಸೌಜನ್ಯ ಪ್ರಕರಣ ಆಗಿರಬಹುದು ಅಥವಾ ಧರ್ಮಸ್ಥಳದಲ್ಲಿ ನಡೀತಾ ಬಂದಂಥ ಅನೇಕ ಬಗೆಹರಿಯದ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದ ಪ್ರಕರಣಗಳು, ಅತ್ಯಾಚಾರಗಳು, ಹತ್ಯೆಗಳ ವಿಚಾರ ಆಗಿರಬಹುದು, ಅಥವಾ ಅಸಹಜ ಸಾವುಗಳು ಅನ್ನೋ ಹೆಸರಿನಲ್ಲಿ ದಾಖಲಾಗ್ತಾ ಬಂದಿರುವಂಥ ಅನೇಕ ಬಗೆಯ ಸಾವುಗಳಾಗಿರ್ಬೋದು. ಇದರಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ, ನಾಗರಿಕರು ಇದ್ದಾರೆ, ಈ ಎಲ್ಲ ವಿಚಾರಗಳಾಗಿರ್ಬೋದು. ಇದರಲ್ಲಿ ನೋಡಿ ಇವತ್ತು ನಡೀತಾ ಇರುವಂಥ ಚರ್ಚೆಯಲ್ಲಿ ಯಾರು ಅಪರಾಧಿ ಅಲ್ಲ ಅನ್ನೋದ್ರ ಸುತ್ತ ಎಷ್ಟು ದೊಡ್ಡ ವಾಗ್ವಾದವನ್ನು ಸೃಷ್ಟಿ ಮಾಡ್ಲಾಗ್ತಾ ಇದೆ. ಎಲ್ಲಿವರೆಗೆ ಅಂದ್ರೆ ನಮ್ಮ ವಿಧಾನಸಭೆಯಲ್ಲೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿರೋರು ಏನ್ ಹೇಳ್ತಾರೆ ಅಂದ್ರೆ, ಎಸ್ ಐ ಟಿ ತನಿಖೆಯಿಂದಾಗಿ ಬಲಾಢ್ಯರಾದಂಥ ವ್ಯಕ್ತಿಗಳು ಯಾರು ಇದ್ರ ಸುತ್ತ ಇದ್ರ ಮೇಲೆ ಯಾರ ಯಾರ ಮೇಲೆಲ್ಲ ಆರೋಪಗಳು ಬರ್ತಾ ಇದೆಯೋ ಅವರೆಲ್ಲ ಕಳಂಕ ಮುಕ್ತರಾಗಿ ಹೊರಬರ್ತಾರೆ ಅಂತ ನಾವು ಆಶಿಸ್ತೀವಿ, ನಮ್ಗೆ ಆಶಾಭಾವನೆ ಇದೆ. ವಿಧಾನಸಭೆಯಲ್ಲಿ ಸರ್ಕಾರದಲ್ಲಿರುವಂಥ ಜವಾಬ್ದಾರಿ ಸ್ಥಾನದಲ್ಲಿರುವ ವ್ಯಕ್ತಿಗಳು ಕೂಡ ಹೇಳ್ತಾರೆ ಅಂದ್ರೆ, ಚರ್ಚೆ ನಡಿಬೇಕಾಗಿರೋದು ಯಾವುದ್ರ ಬಗ್ಗೆ? ಹೆಣ್ಣು ಮಕ್ಕಳ ಸಾವು ಆಗಿರೋದು ನಿಜ, ಸೌಜನ್ಯ ಸತ್ತಿರೋದು ನಿಜ, ಸಿ ಬಿ ಐ ಅದನ್ನು ದಾಖಲೆ ಮಾಡಿದೆ, ಸಿ ಬಿ ಐ ಕೋರ್ಟ್ ಹೇಳುತ್ತೆ, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಹೇಳ್ತಾರೆ, ಎಲ್ಲ ಇದುವರೆಗಿನ ಎಲ್ಲ ತನಿಖಾ ಸಂಸ್ಥೆಗಳು ಅದನ್ನ ಒಪ್ಕೊಂಡಿದ್ದಾರೆ. ಆಕೆ ಮೇಲೆ ಅತ್ಯಾಚಾರ ಆಗಿದೆ, ಆಕೆ ಸಾವಿಗೀಡಾಗಿದ್ದಾಳೆ.
ಕತ್ತನ್ನು ಬಲವಾಗಿ ಒತ್ತೋದ್ರಿಂದ ಸ್ಟ್ರ್ಯಾಂಗ್ಯುಲೇಷನ್ ಇಂದ ಸತ್ತಿದಾಳೆ ಅನ್ನೋದು ಬಂದಿದೆ. ಅದಕ್ಕೆ ಮುಂಚೆ ಪದ್ಮಲತಾ ಸಾವಾಗಿರೋದು ನಿಜ, ವೇದವಲ್ಲಿಯವರು ಟೀಚರ್ ಅವರು ಅವರ ಸಾವಾಗಿರೋದು ನಿಜ, ಅನೇಕ ಅಸಹಜ ಸಾವುಗಳ ಹೆಸರಿನಲ್ಲಿರುವಂಥ ಸಾವುಗಳಲ್ಲಿ ನಡೆದಿರೋದು ನಿಜ. ಇದೆಲ್ಲ ಸತ್ಯ ಆದರೆ ನಮಗೆ ಸಹಜವಾಗಿ ಬರಬೇಕಾದಂಥ ಪ್ರಶ್ನೆ, ಕೊಂದವ್ರು ಯಾರು? ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಆರೋಪಿ ಅಂತ ಹೇಳಲಿಕ್ಕೆ ಯಾವುದೇ ಆಧಾರವೇ ಇಲ್ಲ ಅಂತ ಕೋರ್ಟ್ ಬಹಳ ನಿಚ್ಚಳವಾಗಿ ಹೇಳ್ತು. ಹಾಗಿದ್ಮೇಲೆ ಅದರ ನಂತರ ಬರಬೇಕಾಗಿದ್ದಂಥದ್ದು ಯಾರು ಕೊಂದ್ರು ಹಾಗಾದ್ರೆ ಅನ್ನೋ ಪ್ರಶ್ನೆ. ಅದನ್ನ ಹುಡ್ಕುವಂಥ ಕೆಲಸ ಆಗ್ಬೇಕಾಗಿತ್ತು ಸರ್ಕಾರದಿಂದ, ತನಿಖಾ ಸಂಸ್ಥೆಗಳಿಂದ ಆ ಕೆಲಸ ಆಗ್ಬೇಕಾಗಿತ್ತು. ಇದುವರ ತನಕ ಧರ್ಮಸ್ಥಳದಲ್ಲಿ ನಡೀತಾ ಬಂದಿರುವಂಥ ಎಲ್ಲ ಘಟನೆಗಳಲ್ಲಿ ಕೆಲವು ಸ್ಪಷ್ಟವಾದಂಥ ಪ್ಯಾಟರ್ನ್ಗಳಿದಾವೆ. ಹೆಣ್ಣು ಮಕ್ಕಳನ್ನ ಕೊಲ್ಲಲಾಗತ್ತೆ, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಕೆಲವುದ್ರಲ್ಲಿ ಹೆಣ್ಣು ಮಕ್ಕಳು ಇವರ ಫ್ಯೂಡಲ್ ಪವರನ್ನು ಪ್ರಶ್ನೆ ಮಾಡಿದ್ರು ಅನ್ನುವಂಥ ಕಾರಣ ಆಗಿರಬಹುದು, ಅಥವಾ ಅವರ ಕುಟುಂಬದ ಯಾವುದೋ ಆಸ್ತಿ ಬೇಕಾಗಿತ್ತು ತಮಗೆ ಅನ್ನುವಂಥ ಕಾರಣ ಆಗಿರ್ಬೋದು, ಅಥವಾ ಯಾರೋ ಅದರೊಳಗೆ ತಮಗೆ ವಿರುದ್ಧ ನಿಂತರು ತಮ್ಮ ಮಾತಿಗೆ ಬಗ್ಲಿಲ್ಲ ಅನ್ನುವಂಥದ್ದಾಗ್ಬೋದು, ತಮ್ಮ ವಿರುದ್ಧ ಒಂದು ಪಂಚಾಯತಿ ಎಲೆಕ್ಷನಿಗೆ ಒಬ್ಬರು ವ್ಯಕ್ತಿ ನಿಲ್ತಾರೆ ಅಂದ್ರೆ ಅವ್ರ ಮಗಳನ್ನೂ ಕೂಡ ಶೋಷಣೆಗೊಳಪಡಿಸೋ ಉದ್ದೇಶದಿಂದ ಈ ಥರದಲ್ಲಿ ಕೊಲೆ ಮಾಡುವಂಥದ್ದಾಗಿರ್ಬೋದು. ಎಲ್ಲದರ ಹಿಂದೆ ಹೆಣ್ಮಕ್ಳು ಸಾಯ್ತಾರೆ, ಅದಕ್ಕೆ ಕಾರಣಗಳಿರ್ತವೆ. ಸಾವಿನ ನಂತರದಲ್ಲಿ ಯಾರನ್ನೋ ಎಲ್ಲಿಂದಲೋ ಅದಕ್ಕೆ ಸಂಬಂಧವೇ ಇಲ್ದವ್ರನ್ನ ತೊಗೊಂಬಂದು ಅದಕ್ಕೆ ಆರೋಪಿಗಳನ್ನಾಗಿ ಮಾಡ್ಲಾಗತ್ತೆ. ಆದರೆ ಅದು ಕೋರ್ಟಲ್ಲಿ ಹೋದಾಗ ಅದಕ್ಕೆ ಯಾವುದೇ ಸಾಕ್ಷಿ ಇರೋದಿಲ್ಲ, ಆದ ಕಾರಣ ಅದು ಬಿದ್ದೋಗುತ್ತೆ. ಬಿದ್ದೋದ ನಂತರ ತಕ್ಷಣ ಆಗೋದೇನಪ್ಪ ಅಂತಂದ್ರೆ ಕ್ಲೋಸರ್ ರಿಪೋರ್ಟ್ ಆಗುತ್ತೆ, ಕೇಸ್ನ ಕತೆ ಅಲ್ಲಿಗೆ ಮುಗೀತು. ಈ ಅವಧಿಯಲ್ಲಿ ಅದನ್ನ ಕಣ್ಣಾರೆ ಕಂಡಂತ ಹಲವಾರು ಸಾಕ್ಷಿಗಳು ಸಾವಿಗೀಡಾಗ್ತಾರೆ. ಅದನ್ನ ಆತ್ಮಹತ್ಯೆ ಅಂತ ಆಗಲ್ಲ ಹೇಳಲಾಗತ್ತೆ.
ಬಟ್ ಈಗ ಎಸ್ I T ಆಗ್ತಾ ಇದೆಯಲ್ಲ ಮೇಡಮ್, ಈಗ ಎಸ್ I T ಆಗ್ತಾ ಇದೆಯಲ್ವಾ? ಈಗ ಎಸ್ ಹಾಂ
ಒಂದ್ ನಿಮಿಷ ಸರಿ, ಪ್ಯಾಟರ್ನ ನೀವು ಗಮನಿಸ್ಬೇಕು. ಆತ್ಮಹತ್ಯೆ ಅಂತ ಹೇಳಲಾಗತ್ತೆ, ಅಥವಾ ಆಕ್ಸಿಡೆಂಟ್ ಅಂತ ಹೇಳಲಾಗತ್ತೆ, ಅಥವಾ ಏನೇನು ಏನ್ರಿಂದ ಸತ್ರು ಅಂತ ಗೊತ್ತಿಲ್ಲ ಅಂತ ಹೇಳಲಾಗತ್ತೆ. ಈ ಎಲ್ಲಾದ್ರಲ್ಲೂ ಇದೇ ಸೇಮ್ ಪ್ಯಾಟರ್ನ್ ರಿಪೀಟ್ ಆದಾಗ ಒಂದು ಪ್ರಶ್ನೆ ಬರಬೇಕು ಸರ್ಕಾರಕ್ಕೆ, ಯಾಕೆ ಇದು ಮತ್ ಮತ್ ಹಿಂಗಾಗ್ತಾ ಇದೆ? ಅಸಹಜ ಸಾವುಗಳ ವಿಚಾರದಲ್ಲೂ ಅನೇಕ ಎಕ್ಸ್ಪರ್ಟ್ಸ್ ಈಗಾಗಲೇ ಪಾಯಿಂಟ್ ಔಟ್ ಮಾಡಿದ್ದಾರೆ. ಇದೆಲ್ಲ ಹಿಂಗಿರುವಂಥ ಹಿನ್ನೆಲೆ ಒಳಗಡೆ ಎಸ್ ಐ ಟಿ ರಚನೆ ಆದಾಗ ನಮ್ಮೆಲ್ರಿಗೂ ಇದ್ದಂಥ ಒಂದು ಆಶಾಭಾವನೆ ಏನಂದ್ರೆ, ಈಗ ಮತ್ತಿದೊಂದು ಸಮಗ್ರ ತನಿಖೆ ಆಗಬಹುದು. ಯಾಕಂದ್ರೆ ಎಸ್ ಐ ಟಿ ಆದೇಶದಲ್ಲೇ ಇದೆ, ಇದು ಕೇವಲ ಮಾಸ್ ಬರಿಯಲ್ ಕೇಸ್ ಮಾತ್ರ ಅಲ್ಲ, ಕಳೆದ ಇಪ್ಪತ್ತು ವರ್ಷದಲ್ಲಿ ಧರ್ಮಸ್ಥಳದಲ್ಲಿ ಮತ್ತು ಸುತ್ತಮುತ್ತ ನಡೆದಿರಬಹುದಾದಂಥ ಎಲ್ಲ ಪ್ರಕರಣಗಳನ್ನ ಸಮಗ್ರ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥ ಆದೇಶ ಇದೆ. ಅಷ್ಟು ಮಾತ್ರ ಅಲ್ಲದೆ ಇಡೀ ಕರ್ನಾಟಕದ ಯಾವುದೇ ಪೊಲೀಸ್ ಠಾಣೆಯಲ್ಲೂ ಇದಕ್ಕೆ ಸಂಬಂಧಪಟ್ಟಂತ ದೂರು ದಾಖಲಾಗಿದ್ರೆ ಅದನ್ನು ತಗೊಳ್ಬೇಕು ಅಂತ ಆದೇಶ ಇರುವಾಗ ಒಂದು ನಿಜವಾಗಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕುವಂಥ ಸಮಗ್ರವಾದ ತನಿಖೆ ಇದರ ಸುತ್ತ ಆಗಬಹುದು ಅನ್ನುವಂಥ ಆಶಾಭಾವನೆಯಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಕಂಡಿದ್ದು ಸತ್ತಂತ ಹೆಣ್ಣು ಮಕ್ಕಳ ನ್ಯಾಯದ ವಿಚಾರ ಅಲ್ಲಿ ಚರ್ಚೆ ಆಗ್ತಾ ಇಲ್ಲ. ಯಾರು ಅಪರಾಧಿ ಅಲ್ಲ ಅನ್ನೋದನ್ನ ಸಾಬೀತು ಮಾಡಲಿಕ್ಕೆ ಅತ್ಯಂತ ಆತುರ ಆತುರವಾಗಿ ಅನೇಕ ಬಗೆಯ ಶಕ್ತಿಗಳು ಸಮಾಜದಲ್ಲಿ ಇವತ್ತು ಸಕ್ರಿಯ ಆಗಿದ್ದಾರೆ. ಅಷ್ಟು ಅವಸರದಲ್ಲಿ ಇನ್ನೂ ತನಿಖೆನೇ ಆಗಿಲ್ಲ, ತನಿಖಾ ವರದಿ ಹೊರಗೆ ಬಂದಿಲ್ಲ ಅಂತ ಅವಸರದಲ್ಲಿ ಕೆಲವರನ್ನ ನಿರಪರಾಧಿಗಳು ಅಂತ ಘೋಷಣೆ ಮಾಡುವಂತ ಅಗತ್ಯ ಏನಿವತ್ತು? ಯಾಕೆ ನಿಜವಾಗಿಯೂ ನಾವು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ನಾವು ಯಾಕೆ ತಾಳ್ಮೆಯಿಂದ ಕಾಯಲ್ಲ ತನಿಖೆ ಮುಗಿದು ಹೊರಗೆ ಬರೋ ತನಕ? ಈ ಪ್ರಶ್ನೆಗಳು ನಮಗೆ ಬಂದಿರೋದ್ರಿಂದಾನೇ ಮಹಿಳಾ ಸಂಘಟನೆಗಳೆಲ್ಲ ಸೇರಿ ಇಲ್ಲಿ ಮುಖ್ಯವಾದಂಥ ವಿಚಾರ ಇರುವಂಥದ್ದು ಹೆಣ್ಣು ಮಕ್ಕಳ ಸಾವಿನ ವಿಚಾರ, ನಾಗರಿಕರ ಸಾವಿನ ವಿಚಾರ. ಬೇಕಾಗಿರೋದು ಏನು? ನಮಗೆ ನ್ಯಾಯ. ಅದರ ಅರ್ಥ ಏನು ಅಂತಂದ್ರೆ, ಬೇಕಾಗಿರೋದು ಅಪರಾಧ ಮಾಡದವ್ರು ಯಾರು ಅನ್ನೋ ಪ್ರಶ್ನೆಗೆ ಸ್ಪಷ್ಟವಾದಂಥ ಉತ್ತರ. ಅದು ಸಮಗ್ರವಾದಂಥ ತನಿಖೆಯಿಂದ ಹೊರಗೆ ಬರುತ್ತೆ ಹೊರತು ಬೇರೆ ಯಾವುದರಿಂದನೂ ಬರೋದಿಲ್ಲ. ಯಾವುದೇ ಅಡ್ಡಿ ಆತಂಕ ಇಲ್ಲದ, ಯಾವುದೇ ಒತ್ತಡ ಇಲ್ಲದ, ನಿಷ್ಪಕ್ಷಪಾತವಾದಂಥ ಪಾರದರ್ಶಕವಾದಂಥ ತನಿಖೆಯನ್ನು ಎಸ್ ಐ ಟಿ ಮಾಡಲಿಕ್ಕೆ ಎಲ್ಲ ಅವಕಾಶಗಳನ್ನು ಸರ್ಕಾರ ಒದಗಿಸ್ಕೊಡ್ಬೇಕು. ಯಾರೆಲ್ಲ ಅಡ್ಡಿ ಮಾಡುವಂಥವ್ರು ಇದ್ದಾರೆ, ಅಂಥ ಶಕ್ತಿಗಳು ಯಾರಿಗಾಗಲೇ ಅದ್ರ ಮಧ್ಯದಲ್ಲಿ ಅದನ್ನ ಅಬ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ ಅದನ್ನ ಕಟ್ಟುನಿಟ್ಟಾಗಿ ಅಂಥದ್ದನ್ನು ತಡಿಬೇಕು. ಸರ್ಕಾರ ಎಸ್ ಐ ಟಿಯ ಬೆಂಬಲಕ್ಕೆ ನಿಂತು ಈ ವಿಚಾರದೊಳಗಡೆ ನಿಜವಾದಂಥ ಅಪರಾಧ ಮಾಡದಂಥವ್ರು ಯಾರೇ ಆಗಿರಲಿ, ಅವ್ರು ಇಂಥವ್ರೇ ಅನ್ನೋದನ್ನ ಹೇಳೋದು ನಮ್ಮ ಉದ್ದೇಶ ಅಲ್ಲ. ಅದನ್ನ ತನಿಖಾ ಸಂಸ್ಥೆಗಳು ಹೇಳ್ತಾರೆ, ಅದು ನಮ್ಮ ಕೆಲಸ ಅಲ್ಲ. ಅದು ಯಾರೇ ಆದರೂ ಅದು ಈ ಬಾರಿ ಈ ಸಮಗ್ರ ತನಿಖೆಯಿಂದ ಹೊರಬರಲಿ ಅನ್ನುವಂಥದ್ದು ನಮ್ಮ ಆಶಯ. ಈ ವಿಚಾರವನ್ನು ಇಟ್ಟುಕೊಂಡು ನೊಂದಂಥ ಹೆಣ್ಣು ಮಕ್ಕಳ ಕುಟುಂಬಗಳು ಕಳೆದ ನಲವತ್ತೈವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಂಥವ್ರು ಇದ್ದಾರೆ. ಇದು ನಮ್ಮ ಹೋರಾಟ ಅಲ್ಲ, ಅವರು ಈ ಧ್ವನಿ ಎತ್ತಿರೋದ್ರಿಂದ, ಅವರ ಧ್ವನಿಯನ್ನು ಜೀವಂತವಾಗಿ ಇಟ್ಕೊಡೋ ಇಟ್ಕೊಂಡಿರೋದ್ರಿಂದ ಇವತ್ತು ನಾವು ಕೂಡ ಅವ್ರ ಜೊತೆ ಸೇರಕ್ಕೆ ಸಾಧ್ಯ ಆಗಿದೆ. ಮಹಿಳಾ ಸಂಘಟನೆಗಳು ಅವರನ್ನು ಆಗಿಂದನೂ ಬೆಂಬಲಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಕೂಡ ನಾವು ಅವ್ರ ಜೊತೆ ಇದೀವಿ ಅನ್ನುವಂಥದ್ದು ಈ ಕಾರ್ಯಕ್ರಮದ ಮೂಲಕ ನಾವು ಹೇಳ್ತಾ ಇದೀವಿ. ನೊಂದವರೊಂದಿಗೆ ನಾವು ನೀವು ಅನ್ನುವಂಥದ್ದು ಈ ಕಾರ್ಯಕ್ರಮದ ಆಶಯ.
ಮತ್ತು ಕೊಂದವರು ಯಾರು ಅನ್ನೋ ಕೂಡ ಪ್ರಶ್ನೆ ಉದ್ಭವ ಆಗಿರುವಂಥದ್ದು, ಆ ಪ್ರಶ್ನೆಯನ್ನು ಕೂಡ ತಾವು ಎತ್ತಿರುವಂಥದ್ದು. ಈ ಅಭಿಯಾನ ಯಾವ ರೀತಿ ಶುರುವಾಗುತ್ತೆ? ಆಗಲೇ ವಿಮಲಾ ಮೇಡಮ್ ಮಾತಾಡ್ತಾ ಹೇಳ್ತಾ ಇದ್ರು, ಇಡೀ ರಾಜ್ಯಾದ್ಯಂತ ಇದರ ಅಭಿಯಾನವನ್ನು ನಾವು ಶುರು ಮಾಡ್ತೀವಿ ಅಂತ. ಆ ರೀತಿ ಅಭಿಯಾನ ಯಾವ ರೀತಿ ಇರುತ್ತೆ ಅಂತ?
ಇದರಲ್ಲಿ ಈ ಅದನ್ನ ಒಂದು ಆಂದೋಲನವಾಗಿ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂದ್ರೇನೆ ಇದಕ್ಕೆ ಎರಡು ಆಶಯ ಇದೆ. ಒಂದು, ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ನಾವೇನೆಲ್ಲ ಕೆಲಸ ಮಾಡ್ತೀವಿ ಅದನ್ನ ಮಾಡಬೇಕು. ಎರಡನೇ ಆಶಯ, ಸಾರ್ವಜನಿಕರ ಮಧ್ಯದಲ್ಲಿ ಅನೇಕ ಬಗೆಯ ತಪ್ಪು ಕಲ್ಪನೆಗಳನ್ನ, ಬಹಳಷ್ಟು ಚಿತ್ರವಿಚಿತ್ರವಾದಂಥ ಸುಳ್ಳುಗಳನ್ನ ಹಬ್ಬಲಾಗಿದೆ ಹಬ್ಬಿಸಲಾಗಿದೆ, ಬಹಳಷ್ಟು ವಿಚಾರಗಳು ಬಂದ್ಬಿಟ್ಟಿದಾವೆ ಇದರಲ್ಲಿ.
ಷಡ್ಯಂತ್ರ ಅದು ಇದು ಅಂತೆಲ್ಲ ಅಂತ
ಅಂಥ ಸಂದರ್ಭದೊಳಗಡೆ ಸತ್ಯ ಹೇಳಬೇಕಾದಂಥ ಅವಶ್ಯಕತೆನೂ ಇದೆ. ನಾವು ಯಾವುದನ್ನು ವೈಭವೀಕರಿಸ್ತಾ ಇಲ್ಲ, ನಾವು ಯಾವುದನ್ನು ಪರ ವಿರೋಧದ ಮಧ್ಯದ ನಾವು ಇದಕ್ಕೆ ಹೋಗ್ತಾ ಇಲ್ಲ. ನಮಗಿರುವಂಥ ಕಳಕಳಿಗಳನ್ನು ನಾವು ಜನರ ಮಧ್ಯಕ್ಕೆ ತಗೊಂಡು ಹೋಗ್ತಾ ಇದೀವಿ. ಸೊ ಅದಕ್ಕೆ ನಾವು ಹಾಡು, ನಾಟಕ, ರಂಗಭೂಮಿಯ ನೆರವು ತಗೊಳ್ಬಹುದು. ಈ ಎಲ್ಲ ಇಷ್ಟು ವರ್ಷ ನಡೆದಂಥ ಘಟನೆಗಳಿಗೆ ಸಂಬಂಧಪಟ್ಟಂತ ಇರುವ ಎಲ್ಲ ಬಗೆಯ ದಾಖಲೆಗಳನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ, ಸಮಗ್ರವಾದ ದಾಖಲೀಕರಣವನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟ ಕಿರುಪುಸ್ತಕಗಳನ್ನ, ಮೆಟೀರಿಯಲ್ಸ್ನ ತಯಾರು ಮಾಡ್ಬೋದು. ಜನರ ಜೊತೆ ಸಂವಾದ ನಡೆಸ್ಬೋದು. ಬೇರೆ ಬೇರೆ ರೀತಿಯಲ್ಲಿ ಈ ವಿಚಾರವನ್ನು ಜನರ ಮಧ್ಯೆ ತಗೊಂಡು ಹೋಗ್ತಾ, ಜಿಲ್ ರಾಜ್ಯಾದ್ಯಂತ ಓಡಾಡ್ತಾ, ಮತ್ತು ಇವತ್ತು ನೀವು ನಿಜವಾಗ್ಲೂ ಇಡೀ ದೇಶ ಈ ವಿಚಾರಕ್ಕೆ ಮಿಡಿತಾ ಇದೆ, ಸ್ಪಂದಿಸ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಿಂದ ಗೆಳತಿಯರು, ಒಡನಾಡಿಗಳು ಯಾರು ದೇಶಾದ್ಯಂತ ಇಂಥ ಸಂದರ್ಭಗಳಲ್ಲಿ ಬಗೆ ಬಗೆಯ ದೌರ್ಜನ್ಯ ಪ್ರಕರಣಗಳು ನಡೆದಾಗ, ಅದು ನಿರ್ಭಯ ಪ್ರಕರಣ ಆಗಿರ್ಬೋದು, ಅಥವಾ ಉತ್ತರ ಪ್ರದೇಶದಲ್ಲಿ ನಡೆದ ಹತ್ರಾಸ್ ಪ್ರಕರಣ ಆಗಿರ್ಬೋದು, ಬಿಲ್ಕಿಸ್ ಬಾನು ಘಟನೆ ಆಗಿರ್ಬೋದು, ಈ ಥರದ ಅನೇಕ ಸಂದರ್ಭಗಳಲ್ಲಿ ಮಧ್ಯಪ್ರವೇಶ ಮಾಡಿ ನ್ಯಾಯಕ್ಕೋಸ್ಕರ ಕೋರ್ಟ್ ಮೆಟ್ಲೇರಿದಂಥ, ಚಳುವಳಿಗಳನ್ನ ರೂಪಿಸಿದಂಥ ಅನೇಕ ಮಂದಿ ನೀವು ಕರೀರಿ, ನಾವು ಬರ್ತೀವಿ ಈ ಹೋರಾಟದಲ್ಲಿ ನಿಮ್ಮ ಜೊತೆಲಿ ಕೈ ಜೋಡಿಸ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ರಾಜ್ಯಾದ್ಯಂತ ಈ ಆಂದೋಲನವನ್ನ ನಾವು ಕಟ್ಟಿ ಒಂದು ಧ್ವನಿಯನ್ನು ಗಟ್ಟಿಗೊಳಿಸೋದ್ರ ಮೂಲಕ ದೇಶದ ಬೇರೆ ಬೇರೆ ಭಾಗದಲ್ಲಿರುವಂಥ ಒಡನಾಡಿಗಳ ಜೊತೆಗೆ, ಗೆಳತಿಯರ ಜೊತೆಲೂ ಸೇರ್ಕೊಳ್ಳೋದ್ರ ಮೂಲಕ ಇದನ್ನ ಒಂದು ಹೊಸದೇ ಆದಂಥ ಒಂದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಂಥ ಕೆಲಸವನ್ನ ಮಾಡಬೇಕು ಅನ್ನೋಂಥದ್ದು ಕೂಡ ಒಂದು ಪ್ರಯತ್ನ ಇದೆ ನಮ್ಮದು.
ಅಭಿಪ್ರಾಯ ಅಂತ. ಈ ಬಿಲ್ಕಿಸ್ ಬಿಲ್ಕಿಸ್ ಬಾನು ಹೋರಾಟದಲ್ಲಿ ಪಾಲ್ಗೊಂಡಂಥವ್ರು, ಹೊರಗಡೆ ಇರುವಂಥವ್ರು ಎಲ್ಲ ಕೂಡ ಅವರು ಈ ಸಂಬಂಧಪಟ್ಟ ತಮ್ಮನ್ನೇನು ಕೂಡ ಸಂಪರ್ಕ ಮಾಡಿದ್ದಾರೆ ಮೇಡಮ್?
ಇದ್ರ ಬಗ್ಗೆ ಅವ್ರಿಗೆ ಆಗ್ಲೇ ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ. ಏನಾಗ್ತಾ ಇದೆ, ಕರ್ನಾಟಕ ಸಾಮಾನ್ಯವಾಗಿ ಕರ್ನಾಟಕದ ನಾಗರಿಕ ಸಮಾಜ ಬಹಳ ಸಕ್ರಿಯವಾಗಿರುವಂಥ, ಬಹಳ ಸೂಕ್ಷ್ಮ ಸಂವೇದನೆಯನ್ನು ಹೊಂದಿರುವಂಥ ನಾಗರಿಕ ಸಮಾಜ. ದೇಶದಲ್ಲಿ ಎಲ್ಲೋ ಘಟನೆ ನಡೀತು ಅಂದಾಗ ನಾವು ಯಾವತ್ತೂ ಸುಮ್ಮನೆ ಇರಲಿಲ್ಲ. ಅದು ಎಲ್ಲೇ ಘಟನೆ ನಡೀಲಿ ಕರ್ನಾಟಕ ಅದಕ್ಕೆ ಮೊದಲು ಎದ್ದು ನಿಂತು ಸ್ಪಂದಿಸುತ್ತೆ. ಇಡೀ ದೇಶದಲ್ಲೆಲ್ಲ ನಡೆದಾಗ ನೀವು ನಮ್ಮ ಜೊತೆಲಿ ಕೈ ಜೋಡಿಸಿದಿರಿ, ಇವತ್ತು ಕರ್ನಾಟಕದಲ್ಲಿ ಇಂಥದ್ದೊಂದು ನಡೀತಾ ಇದೆ, ನಾವೇನು ಮಾಡಬೇಕು ಇದರಲ್ಲಿ ನಿಮ್ಮ ಜೊತೆಗೆ ನಿಲ್ಲಬೇಕು ಅಂದರೆ ಅನ್ನೋಂಥದ್ದನ್ನು ಅವರಿಗಾಗಲೇ ನಮ್ಮನ್ನು ಕೇಳಿದ್ದಾರೆ. ಆ ಥರದ ಹಲವು ಜನ ಕಾನೂನು ತಜ್ಞರು, ಅನೇಕ ಮಂದಿ ಪತ್ರಕರ್ತೆಯರು, ಅನೇಕ ಮಂದಿ ಬಹಳ ಖ್ಯಾತರಾದಂಥ ಗಣ್ಯ ಪ್ರಭಾವಿ ಹೋರಾಟಗಾರ್ತಿಯರು ಅವರೆಲ್ಲರೂ ಕೂಡ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಕೈ ಜೋಡಿಸೋದಕ್ಕೆ ತಯಾರಾಗಿದ್ದಾರೆ.
ಅಂದರೆ ನಿಮ್ಮ ಒಂದು ಈ ಅಭಿಯಾನಕ್ಕೆ, ಕೊಂದವರು ಯಾರು ಅಂತ ಅಭಿಯಾನಕ್ಕೆ, ಹೋರಾಟಕ್ಕೆ ಇಡೀ ಅಂದರೆ ತಾಲೂಕು ಮಟ್ಟದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಕೂಡ ಈ ಹೋರಾಟ ತೆಗೆದುಕೊಂಡು ಹೋಗುವಂಥದ್ದು. ಈ ಹೋರಾಟದಲ್ಲಿ ಅವರು ಕೂಡ ಪಾಲ್ಗೊಳ್ತಾರಾ?
ಹೌದು, ಖಂಡಿತ.
ಓಕೆ ಓಕೆ
ಆಂದೋಲನವಾಗಿ ಇದು ರೂಪು ತಳೆಯುವಂಥ ಹೊತ್ತಿನಲ್ಲಿ ಖಂಡಿತ ಇದಕ್ಕೆ ಇಡೀ ದೇಶದ ಸ್ಪಂದನೆ ಇರುತ್ತೆ ಮತ್ತು ಜನರ ಜೊತೆಯಲ್ಲಿ ಹೋಗಿ ಕೆಲಸ ಮಾಡುವ ವಿಚಾರದೊಳಗಡೆ ರಾಜ್ಯದ ಎಲ್ಲ ಪ್ರಮುಖ ಹೋರಾಟಗಾರ್ತಿಯರು ಕೂಡ ಅದರೊಳಗಡೆ ಸೇರ್ಕೊಳ್ತಾರೆ.
ಮೇಡಮ್, ತಳಮಟ್ಟದಲ್ಲಿ ಅಂದರೆ ಈಗ ಹಳ್ಳಿ ಮಟ್ಟದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಇಡೀ ರಾಜ್ಯಾದ್ಯಂತ ಇದರ ಹೋರಾಟ ಅಭಿಯಾನ ರೂಪಿಸುವಂಥ ಸಂದರ್ಭದಲ್ಲಿ ಈಗ ನಾಟಕಗಳು, ಬೀದಿ ನಾಟಕಗಳು ಅಥವಾ ಸಮಾವೇಶ, ಒಂದು ಪ್ರತಿಭಟನೆ, ಪ್ರತಿಭಟನೆಕ್ಕಿಂತ ಆ ರೀತಿ ಒಂದು ಸಂವಾದ, ವಿಚಾರ ಸಂಕಿರಣ, ಈ ಇವೆಲ್ಲವೂ ಕೂಡ ಈ ಒಂದು ಅಭಿಯಾನದಲ್ಲಿ ಇರುತ್ತೆ. ಯಾವ ರೀತಿ ಇರುತ್ತೆ ಅಂತ ಮೇಡಮ್?
ಮೊಟ್ಟ ಮೊದಲನೇದು ನಮಗೆ ಇದು ಜನರ ಜೊತೆಗೆ ನೇರ ಮಾತುಕತೆ ಆಗಬೇಕು ಅನ್ನುವಂಥ ಆಶಯ ಇದೆ.
ಹ್ಞೂ
ಇದರಲ್ಲಿ ನಮಗೆ ಒಂದು ಒಂದು ದಿನದ ಸಮಾವೇಶ, ಒಂದು ದಿನದ ಪ್ರದರ್ಶನ ಮಾಡೋದಕ್ಕಿಂತಲೂ ಆ ಸತ್ಯದ ಕಡೆಗೆ, ಸತ್ಯದ ಹುಡುಕಾಟಕ್ಕೆ ನಾವೇನು ಪ್ರಕ್ರಿಯೆಯನ್ನು ಅಳವಡಿಸ್ಬೇಕೋ ಅದು ಬಹಳ ಮುಖ್ಯ ಅಂತ ನಮ್ಗನ್ಸುತ್ತೆ. ಹಾಗಾಗಿ ಸತ್ಯದ ಹುಡುಕಾಟದ ಕಡೆಗೆ ಜನರನ್ನ ಮೋಟಿವೇಟ್ ಮಾಡಬೇಕು. ಯಾಕಂದ್ರೆ ಇದು ಒಂದು ಘಟನೆ ಅಲ್ಲ, ಎಲ್ಲಿ ಬೇಕಾದರೂ ಈ ಥರದ ಘಟನೆಗಳು ಮರುಕಳಿಸ್ಬೋದು.
ಹ್ಞೂ
ಪಟ್ಟಭದ್ರರು, ಪ್ರಭಾವಿಗಳು ಜನರ ಧ್ವನಿಯನ್ನ ದಬ್ಬಾಳಿಕೆಯಿಂದ ಮುಚ್ಚಿಸ್ಬೋದು. ಎಲ್ಲಿ ಬೇಕಾದರೂ ಹೆಣ್ಣು ಮಕ್ಕಳು ನ್ಯಾಯ ನ್ಯಾಯದಿಂದ ವಂಚಿತರಾಗ್ಬೋದು ಅಂತ ಎಲ್ಲ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಗೊತ್ತಿರಬೇಕು, ನಾವು ಧ್ವನಿ ಎತ್ತಬಹುದು, ನಾವು ಪ್ರಶ್ನೆ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಮೌನ ಸರಿಯಲ್ಲ, ಮೌನ ಮುರಿಬೇಕು ಅನ್ನುವಂಥದ್ದು ಒಂದು ಎಚ್ಚರ ಜನರಲ್ಲಿ ಮೂಡಬೇಕು ಅಂದರೆ ನಾವು ಜನರ ಜೊತೆಗೆ ನೇರವಾದಂಥ ಸಂವಾದವನ್ನು ಸಾಧಿಸಬೇಕು.
ಓಕೆ,
ಹಾಗಾಗಿ ಆ ಥರದಲ್ಲಿ ಅದು ರಂಗಭೂಮಿ ಮೂಲಕ, ಹಾಡುಗಳ ಮೂಲಕ, ಸಾಂಸ್ಕೃತಿಕ ಸ ಪರಿಕರಗಳ ಮೂಲಕ ಮತ್ತು ವಿಚಾರಗಳ ಮೂಲಕ ಮತ್ತು ಮಾಹಿತಿಯ ಮೂಲಕ. ಇದ್ರಲ್ಲಿ ಬಹಳಷ್ಟು ಮಾಹಿತಿ ಇದೆ, ಜನಗಳಿಗೆ ಗೊತ್ತಿಲ್ಲದಿರುವಂಥ ಮಾಹಿತಿ ಇದೆ, ಜನರನ್ನ ತಪ್ಪು ದಾರಿಗಳಿಲಾಗ್ತಾ ಇದೆ, ತುಂಬ ತಪ್ಪು ಕಲ್ಪನೆಗಳನ್ನ ಪ್ರಜ್ಞಾಪೂರ್ವಕವಾಗಿ ಬಿತ್ತಲಾಗಿದೆ.
ಒಂದಷ್ಟು ತಪ್ಪು ಕಲ್ಪನೆಗಳು ಕೂಡ ಇದೆ ಅಂತ.
ಸೊ ಅಂಥದ್ದನ್ನ ನಾವು ಪ್ರಶ್ನಿಸುವಂಥ ಅವಕಾಶಗಳನ್ನ ತೆರೆಯೋದ್ರ ಮೂಲಕ, ನಾವು ಯಾರಿಗೂ ಹೇಳಲ್ಲ ನೀವು ಪ್ರಶ್ನಿಸ್ಬೇಕು ಅಂತ, ಅದಲ್ಲ ನಮ್ಮ ಉದ್ದೇಶ. ಇದೆಲ್ಲ ಇದೇ ವಿಚಾರ, ನಿಮ್ಗೇನು ಅನ್ಸುತ್ತೆ ನೀವು ಯೋಚನೆ ಮಾಡಿ, ನಾವು ಅವ್ರನ್ನ ಕೇಳ್ಕೊಳ್ತೀವಿ. ಅದಕ್ಕಾಗಿ ಇವತ್ತು ನೀವು ನೋಡಿರಬಹುದು, ಸಹೋದರಿಯರಿಗೆ ಒಂದು ಮನವಿ ಅನ್ನುವಂಥ ಒಂದು ಮನವಿ ಪತ್ರದವನ್ನು ಬಿಡುಗಡೆ ಮಾಡೋದ್ರ ಮೂಲಕನೇ ಇವತ್ತಿನ ಕಾರ್ಯಕ್ರಮ ಚಾಲನೆಗೊಳ್ತು. ಅದರಲ್ಲಿ ನಾವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ. ಇದೆಲ್ಲ ನಡೆದಾಗ ನಿಮ್ಗೇನು ಅನ್ನಿಸ್ತಾ ಇದೆ, ನಮ್ಮದೇ ಮನೆಯಲ್ಲಿ ಈ ಥರದ್ದು ನಡೆದ್ರೆ ಸಮಾಜ ಹೀಗೆ ಸ್ಪಂದ ಹೀಗೆ ಇರಬೇಕು ನಿಮ್ಗೆ ಅನ್ಸುತ್ತಾ? ಸ್ಪಂದಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ ಅನ್ನುವಂಥ ಪ್ರಶ್ನೆಗಳನ್ನು ಅವ್ರ ಮುಂದಿಡ್ತಾ ಇದ್ದೀವಿ.
ಎಷ್ಟು ಸಂಘಟನೆಗಳು ಇದರಲ್ಲಿ ಭಾಗಿಯಾಗಿದೆ ಮೇಡಮ್? ಹಲವು ಸಂಘಟನೆಗಳು.
ಕರ್ನಾಟಕದಲ್ಲಿರುವಂಥ ಸುಮಾರು ಹತ್ತಾರು ಮಹಿಳಾ ಸಂಘಟನೆಗಳು ಇದ್ರ ಜೊತೆಲಿ ಸೇರ್ಕೊಂಡಿದ್ದಾವೆ. ಅದಲ್ಲದೆ ಈಗಾಗಲೇ ಅನೇಕ ಜನಪರವಾದಂಥ ಮಾಧ್ಯಮ ಸಂಸ್ಥೆಗಳು ಈ ಆಂದೋಲನದ ಜೊತೆಲಿ ಕೈ ಜೋಡಿಸ್ತಾ ಇದ್ದಾವೆ. ಹಲವಾರು ಮಂದಿ ಗಣ್ಯ ವಕೀಲರುಗಳು ಮತ್ತು ಪತ್ರಕರ್ತರು.
ರವಿ ಕೂಡ ಇವತ್ತು ಬಂದಿದ್ರು.
ಹೌದು, ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಬಹಳ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದಂಥವ್ರು ಅವರು ಹಿಂದೆ. ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ರು. ಅದೇ ರೀತಿಯಲ್ಲಿ ಯುವ ವಕೀಲರು ಮತ್ತು ವಕೀಲೆಯರ ಒಂದು ತಂಡವೇ ಇದರ ಜೊತೆಲಿದೆ. ಅವರು ಇವತ್ತು ವೇದಿಕೆ ಮೇಲೂ ಕೂಡ ಮಾತಾಡಿದ್ರು, ನೀವು ನೋಡಿದಿರಿ. ಅದೇ ಥರದಲ್ಲಿ ಮಾಧ್ಯಮ ಸಂಸ್ಥೆಗಳು, ಯಾರು ಪತ್ರಕರ್ತರು ನಿಜವಾದ ಪತ್ರಿಕಾ ಧರ್ಮಕ್ಕೋಸ್ಕರ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸೋದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಅಂಥವ್ರು ಇದ್ರ ಜೊತೆಲಿದ್ದಾರೆ. ಮತ್ತು ಅದಲ್ಲದೆ ನಾವು ಇನ್ನೂ ಒಂದು ವಿಚಾರವನ್ನು ಖಂಡಿತ ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೀವಿ. ಇದೊಂದೇ ಅಲ್ಲ ಪ್ರಕ್ರಿಯೆ ನಡೀತಾ ಇರುವಂಥದ್ದು, ನ್ಯಾಯವನ್ನು ಆಗ್ರಹಿಸೋದು. ಹಲವಾರು ಕಾರ್ಯಕ್ರಮಗಳು ಈ ಅವಧಿಯಲ್ಲಿ ಮುಂದಕ್ಕೂ ಕೂಡ ನಡೆಯಲಿಕ್ಕಿದ್ದಾವೆ. ಬ ದೊಡ್ಡ ದೊಡ್ಡ ಸಮಾವೇಶಗಳು ನಡೀತಾ ಇದ್ದಾವೆ, ವಿಚಾರ ಸಂಕಿರಣಗಳು ನಡೀತಾ ಇದ್ದಾವೆ. ಹಲವಾರು ಜನ ಈ ಹೋರಾಟಗಳನ್ನ ಕೈಗೆತ್ಕೊಂಡು ಮುಂದೆ ಅದನ್ನು ನಡೆಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆ ಥರದ ಎಲ್ಲ ಕಾರ್ಯಕ್ರಮಗಳ ಜೊತೆಲೂ, ಆ ಥರದ ಎಲ್ಲ ಪ್ರಯತ್ನಗಳ ಜೊತೆಲೂ ನಾವಿದ್ದೀವಿ. ನಾವು ಆ ಎಲ್ಲದರೊಳಗೂ ಕೂಡ ಅವರಿಗೆ ಸಾಲಿಡಾರಿಟಿಯನ್ನು ಸೂಚಿಸ್ಲಿಕ್ಕೆ ಬಯಸ್ತೀವಿ.
Thank you thank you madam.
Thank you sir.
ವೀಕ್ಷಕರೇ, ಇದು ಕೊಂದವರು ಯಾರು ಅನ್ನುವಂಥ ಅಭಿಯಾನವನ್ನು ಶುರು ಮಾಡಿರುವಂಥದ್ದು ಇಡೀ ರಾಜ್ಯಾದ್ಯಂತ. ಅಂದರೆ ಯಾರ ವಿರುದ್ಧ ಅಲ್ಲ, ಯಾರ ವಿರುದ್ಧವೂ ಕೂಡ ಇಂಥವ್ರ ಆರೋಪಿ ಅಂತಲ್ಲ, ಆದರೆ ಕೊಂದವರು ಯಾರಂತ ಗೊತ್ತಾಗಬೇಕು ಅಂತ ಇಡೀ ರಾಜ್ಯಾದ್ಯಂತ ಅಭಿಯಾನವನ್ನು ಶುರು ಮಾಡಿರುವಂಥದ್ದು. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೋರಾಟ ಮಾಡಿದಂತಹ ಒಂದಷ್ಟು ವ್ಯಕ್ತಿಗಳು ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸ್ತಾ ಇರುವಂಥದ್ದು. ಇವತ್ತಿಂದ ಈ ಅಭಿಯಾನ ಶುರುವಾಗಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.